ಗೌಡಗೇರಿ ಚಾಮುಂಡೇಶ್ವರಿ ದೇವಿ.
ನಾನು ಯಾಕೋ ಮನಸ್ಸಿನಲ್ಲಿ ನಮ್ಮ ಗೌಡಗೇರಿ ಚಾಮುಂಡಿ ದೇವಿಯ ದರ್ಶನಕ್ಕೆ ಹೋಗ್ಬೇಕಂತೇಳಿ ಭಾಳಷ್ಟು ಸಾರಿ ಅಂದ್ಕೊಂಡಿದ್ದೆ. ಈಗ ಈ ನಮ್ಮ ದೇವಿಗೆ ದರ್ಶನಕ್ಕೆ ಬಂದಿದ್ದೇನೆ.
ಬೆಟ್ಟ ಮೇಲೆ ದರ್ಶನ ಮಾಡ್ದಂತವ್ರು ಇಳ್ಕೊಳ್ಳಿ ಬೇಗ. ಬೆಟ್ಟದ ಮೇಲೆ ದರ್ಶನ ಮಾಡ್ದಂತಕ್ಕಂಥವ್ರು ಇಳ್ಕೋಬೇಕು, ಬೇರೆಯವ್ರ ದರ್ಶನಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ತಾವೆಲ್ಲರೂ ವಿಡಿಯೋವನ್ನು ಪೂರ್ತಿ ನೋಡಿ.
ಯಾರು ಕ್ಷೇತ್ರದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಯಾವುದೇ ನಿಗದಿತ ಸಮಯ ಇದ್ದರೆ ಅನ್ನಪ್ರಸಾದ ವ್ಯವಸ್ಥೆ ಇರ್ತದೆ. ಕ್ಷೇತ್ರಕ್ಕೆ ಆಗಮಿಸಿದಂತಹ ಎಲ್ಲ ಭಕ್ತಾದಿಗಳು ಕೂಡ ಅನ್ನಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ಬೇಕು.
ವಿಶೇಷ ಅತಿಥಿಗಳಿಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟ ವಯಸ್ಸರು, ಗರ್ಭಿಣಿ ಸ್ತ್ರೀಯರು, ಒಂದು ವರ್ಷ ಒಳಗಿನ ಚಿಕ್ಕ ಮಕ್ಕಳ
ದಯಮಾಡಿ ಚಿನ್ನು ಮೈಸೂರು ಅವರಲ್ಲಿ ಬರ್ಬೇಕಂತೆ. ಯಾರೋ ಇಲ್ಲಿ ವೆಯ್ಟ್ ಮಾಡ್ತಿದ್ರೆ, ಅಲ್ಲಿ ದೇವಸ್ಥಾನದ ಎಡಭಾಗ ವೆಯ್ಟ್ ಮಾಡ್ತಾ ಇದ್ದಾರೆ. ಚಿನ್ನು ಮೈಸೂರು ಇಲ್ಲಿ ಬನ್ನಿ. ಉಷಾ ಪ್ರದೀಪ್ ಧ್ವನಿ ನಂದಿ ಕುಟುಂಬ ಇವರು ಕ್ಷೇತ್ರದ ನಿತ್ಯದಾಸೋಹ ಕ್ಷೇತ್ರದ ಅನ್ನದಾಸೋಹ ಕಾಣಿಕೆ ತಾಯಿ ಒಳ್ಳೇದು ಮಾಡಿ ಅವ್ರು.
ವೀರೇಶ ಕುಟುಂಬದವರು ಅನ್ನಕ್ಕೆ ಕಾಣಿಕೆ ಮಾಡಿದ್ದಾರೆ. ದೇವಸ್ಥಾನ ಮಧ್ಯಾಹ್ನ ಎರಡು ಗಂಟೆ ಅವಕಾಶ ಇದೆ, ತೊಂದರೆ ಮಾಡ್ಕೋಬೇಡಿ. ಸರದಿ ಸಾಲಲ್ಲಿ ಹೋಗಿ ತೀರ್ಥ ಪ್ರಸಾದ ಮಾಡಿಸ್ಕೊಳ್ಳಿ. ಎಲ್ಲೂ ಅರ್ಥ ಮಾಡ್ಕೋಬಾರ್ದು. ದೇವರ ದರ್ಶನಕ್ಕೆ ಬರ್ತಾ ಇದ್ದೀರಾ, ತೊಂದರೆ ಮಾಡ್ಕೋಬೇಡಿ.
ನೋಡಿ, ನನ್ನ ಜೊತೆಗೆ ಎಲ್ಲ ನನ್ನ ಫ್ರೆಂಡ್ಗಳು ಬಂದಿದ್ದಾರೆ, ದೋಸ್ತರು. ಅವರಿಗೆ ಖುಷಿಯಾಗಿದೆ. ದೇವಸ್ಥಾನದಲ್ಲಿ ಬಂದ ತಕ್ಷಣ ಅಯ್ಯೋ ಎನ್ಕೈ ಚೆನ್ನಾಗೈತಲ್ಲ, ಒಳ್ಳೆಯ ದೇವಸ್ಥಾನದಲ್ಲ ಅಂಥೇಳಿ ಭಾಳ ಖುಷಿಯಾಗಿದೆ ಅವರಿಗೂ. ಅವರು ಒಂದು ಖುಷಿ ಖುಷಿಲೇ ಎಲ್ಲ ಕಡೆ ದರ್ಶನ ಮಾಡಿದ್ದರು. ಬಹಳ ಒಳ್ಳೆಯ ದೇವಸ್ಥಾನ. ಅಮ್ಮ ತಾಯಿ ಚಾಮುಂಡಿ ದೇವಿಯ ಚರಿತ್ರೆ ಇನ್ನೂ ಬೇರೆ ವಿಡಿಯೋದಲ್ಲಿ ನಾನು ಚರಿತ್ರೆ ಹೇಳಿದ್ದೀನಿ. ತಾವೆಲ್ಲರೂ ವಿಡಿಯೋ ನೋಡಿ, ನನ್ನ ಚಾನಲ್ಗೆ ಹೋಗಿ. ಭಾಳ ಚೆನ್ನಾಗಿ ಒಂದು ಎಲ್ಲ ಭಕ್ತಾದಿಗೆ ಬಹಳಷ್ಟು ಎಲ್ಲರಿಗೂ ಒಳ್ಳೆಯದಾಗಿದೆ. ಅಮ್ಮ ತಾಯಿ ದೇವಿ ನಮಸ್ತೆ.